ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಶಿಡ್ಲಘಟ್ಟ ನಗರದ ಬಿಜೆಪಿ ಸೇವಾ ಸೌಧದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಶೀಕಲ್ ರಾಮಚಂದ್ರ ಗೌಡರ ನೇತೃತ್ವದಲ್ಲಿ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಬಿಎಲ್ಎ ಟು ಕಾರ್ಯಾಗಾರ ಮತ್ತು ಕೋರ್ ಕಮಿಟಿ ಸಭೆಯನ್ನು ಆಯೋಜಿಸಿ ಭಾಗವಹಿಸಿದ್ದ ಎಲ್ಲ ಬಿಎಲ್ಎ ಟುಗಳಿಗೆ ಮುಂದಿನ ದಿನಗಳಲ್ಲಿ ಬೂತ್ ಮಟ್ಟದಲ್ಲಿ ಕೈಗೊಳ್ಳಬೇಕಾಗಿರುವ ಕಾರ್ಯಕ್ರಮಗಳ ಬಗ್ಗೆ ಪಕ್ಷದ ರಾಜ್ಯ ಬಿಎಲ್ಎ ಟು ಸಂಚಾಲಕರಾದ ಜಗದೀಶ್ ಹಿರಿಮನಿಯವರು ಮಾರ್ಗದರ್ಶನ ನೀಡಿದರು. ಚಿಕ್ಕಬಳ್ಳಾಪುರ ಸಂಸದರಾದ ಡಾಕ್ಟರ್ ಕೆ ಸುಧಾಕರ್, ಮಾಜಿ ಶಾಸಕರಾದ ಎಂ ರಾಜಣ್ಣ, ಶಿಡ್ಲಘಟ್ಟ ಬಿಜೆಪಿ ಗ್ರಾಮಾಂತರ ಅಧ್ಯಕ್ಷರು ಶೀಕಲ್ ಆನಂದಗೌಡ ಹಾಗೂ ಪದಾಧಿಕಾರಿಗಳು, ಜಿಲ್ಲಾ ಹಾಗೂ ಮಂಡಲ ಮಟ್ಟದ ಪದಾಧಿಕಾರಿಗಳು ಭಾಗವಹಿಸಿದ್ದರು.
ಇವತ್ತು ಸುಧಾಕರ್ ಇರ್ತಾರೆ, ನಾಳೆ ಇರೋದಿಲ್ಲ. ರಾಮಚಂದ್ರ ಗೌಡ್ರು ಇವತ್ತು ಇರ್ಬೋದು, ನಾಳೆ ಬೇರೆ. ನಮ್ಮ ರಾಜಣ್ಣವರು, ಆನಂದ್ರವರು, ಇನ್ನು ಅನೇಕ ಮುಖಂಡರು, ನಗರಸಭಾ ಸದಸ್ಯರುಗಳು, ಚುನಾಯಿತ ಪ್ರತಿನಿಧಿಗಳು ಎಲ್ಲರೂ ಸೇರ್ಕೊಂಡು ಒಂದು ಒಳ್ಳೆ ರೀತಿಯಲ್ಲಿ ಒಂದು ಗಟ್ಟಿಯಾದಂತ ಅಡಿಪಾಯವನ್ನ ಹಾಕ್ತಾ ಇದ್ದೀರಿ. ಬಹಳ ನನ್ಗೆ ಸಂತೋಷ ಮಾಡಿದ್ದೀರಿ ಅಂತ ನನಗನ್ಸಿದೆ. ಅದರಿಂದ ಇದಾದಾಗ ನೀವು ಎಷ್ಟೇ ಕಟ್ಟಡವನ್ನ, ಎಷ್ಟೇ ದೊಡ್ಡ ಕಟ್ಟಡವನ್ನ ಕಟ್ಟಿ ಅದು ಭದ್ರವಾಗಿರ್ತದೆ. ಹಾಗಾಗಿ ತಡ ಆದ್ರೂ ಪರವಾಗಿಲ್ಲ, ಒಂದೊಂದು ಇಟ್ಕೆಯನ್ನೇ ಗಟ್ಟಿಯಾಗಿ ಕಟ್ಟಿ
ಸಿದ್ದರಾಮಯ್ಯನವರು ಒಕ್ಕಲಿಗರನ್ನ ತುಳಿತಕ್ಕಂಥ ಕೆಲಸ ಮಾಡಿದ್ರೆ ಡಿ ಕೆ ಶಿವಕುಮಾರ್ಗೆ ಸಿ ಎಂ ಅವಕಾಶ ಸಿಗೋದಿಲ್ಲ ಅಂತ ಹೇಳಿದ್ರು.
ನೋಡಿ, ಅವ್ರ ಪಕ್ಷದ ವಿಷಯ ನನಗೆ ಬೇಕಾಗಿಲ್ಲ. ಆದರೆ ನಾನು ಮೊನ್ನೆನೇ ಹೇಳಿದ್ದೀನಿ, ನಮ್ಮ ಗ್ರಾಮ ಪಂಚಾಯತಿಗಳಲ್ಲಿ ಕೂಡ ನಾವು ಟರ್ಮ್ಸ್ ಮಾತಾಡ್ತೀವಿ. ಒಂದೊಂದ್ಸಲಿ ಇಬ್ಬರು ಮೂವರು ಆಕಾಂಕ್ಷಿಗಳಿದ್ದಾಗ, ನೋಡಪ್ಪ ನೀವು ಇಪ್ಪತ್ತು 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 ತಿಂಗಳು ಮಾಡಿ ಅಂತ. ಅವರು ಪಾಪ ಗ್ರಾಮದಲ್ಲಿ ವಾಸ ಮಾಡುವಂಥ ಅಧ್ಯಕ್ಷರು ಇಪ್ಪತ್ತು ತಿಂಗಳಾದ್ಮೇಲೆ ಬಂದು ರಾಜೀನಾಮೆ ಕೊಟ್ಟು ಹೋಗ್ತಾರೆ. That is called gentleman agreement. ಇವರಿಬ್ಬರ ಮಧ್ಯೆ ಅಗ್ರಿಮೆಂಟ್ ಆಗಿದೆ ಅಂತ ನನಗಿರುವಂಥ ಮಾಹಿತಿ. ಅದು ಸರಿ ಇರ್ಬೋದು, ಸರಿ ಇಲ್ಲದೆ. ಸರಿ ಇದ್ದರೆ ಜೆಂಟಲ್ಮ್ಯಾನ್ ಆಗಿ ಬಿಹೇವ್ ಮಾಡಬೇಕು.
ಸರ್, ಕೈಗಾ.
ಬಿಟ್ರೆ ನಮ್ಮಲ್ಲಿ ಅಹಂ ಬರಬಾರ್ದು. ಕೆಲವರು ಹೇಳ್ತಾರೆ, ನನ್ನಿಂದಾನೇ ಪಕ್ಷ, ನಾನಿಲ್ಲ ಅಂದ್ರೆ ಪಕ್ಷನೇ ಇಲ್ಲ ಅಂತ ಹೇಳ್ತಾರೆ. ಹಂಗೆಲ್ಲ ಆಗಕ್ ಆಗಕ್ ಸಾಧ್ಯ ಇಲ್ಲ. ದೇಶದಲ್ಲಿ ಎರಡು ಸಂಸತ್ ಸದಸ್ಯರನ್ನ ಗೆದ್ದಂತ ಪಕ್ಷ ಮುನ್ನೂರು ಸ್ಥಾನ ಹೆಂಗ್ ಗೆಲ್ತು? ಇನ್ನೂರ ಎಪ್ಪತ್ ಇನ್ನೂರ ಎಂಬತ್ ಮೂರು ಗೆಲ್ಸಿದ್ರು, ಈಗ ಇನ್ನೂರ ನಲವತ್ತೆರಡು ಬಂದಿದೆ. ಹೆಂಗ್ ಬಂತು? ಅದು ಕಾರ್ಯಕರ್ತರ, ಜನರ ವಿಶ್ವಾಸ, ನಿಮ್ಮೆಲ್ಲರ ಒಂದು ಶ್ರಮದ ಫಲ, ಈ ದೇಶದ ಜನರ ಅಭಿಮಾನ ಮತ್ತು ಪ್ರೀತಿ. ಇದನ್ನು ಗಳಿಸಲಿಕ್ಕೆ ನಾವು ಕಾರ್ಯಕರ್ತರು ಜನಸಾಮಾನ್ಯರಿಗೆ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ಅವ್ರ ಮನೆ ಬಾಗಿಲಿಗೆ ತಲುಪಿಸೋದ್ರಲ್ಲಿ ನೀವೆಲ್ಲ ಕೂಡ ಭಾಗಿದಾರರಾಗಬೇಕು. ನೀವೆಲ್ಲ ಕೂಡ ಭಾಗಿದಾರರಾಗಬೇಕು. ಈ ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಭಾಗಿದಾರರಾಗಿ ಕೆಲಸ ಮಾಡಬೇಕು ಅಂತಾನೆ ನಮ್ಮ ಪ್ರಧಾನಮಂತ್ರಿಗಳು ಹೇಳಿದ್ದಾರೆ. ಹಾಗಾಗಿ ಆ ನಿಟ್ಟಿನಲ್ಲಿ ನಾವೆಲ್ಲ ಕೂಡ ನಾವು ಅನ್ನುವಂತ ಒಂದು ಪದವನ್ನ ನಮ್ಮ ಹೃದಯದಲ್ಲಿ ಇಟ್ಕೊಳ್ಳೋಣ. ನಾವು ಅಂದ್ರೆ ಮಾತ್ರ ನಮಗೆ ಗೆಲುವು ಸಿಗ್ತದೆ. ನಾನು ಅಂತಂದ್ರೆ ಅವನು ಹಾಳು, ಅವನು ನಂಬಿರ್ತಕ್ಕಂಥ ಪಕ್ಷಕ್ಕೂ ಕೂಡ ಹಾನಿ ಆಗ್ತದೆ. ಸದೃಢ ನಾಯಕತ್ವ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ಇಂಥ ಚಿತಾವಣೆಗಳು ಯಾವುದೂ ಕೂಡ ನಡೆಯಲ್ಲ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಈಗಾಗಲೇ ಬೆಂಗಳೂರಲ್ಲಿ ಗುಂಡಿ ಮುಚ್ಚೋದಕ್ಕೆ ಸಾವಿರಾರು ಕೋಟಿ ಖರ್ಚು ಮಾಡಿದ್ದಾರೆ. ಬಟ್ ಇನ್ನೂ ಬ- ಗುಂಡಿ ಮುಚ್ಚಕ್ಕಾಗ್ಲಿಲ್ಲ ಸರ್ಕಾರದ ಕೈಲಿ ಅಂತ ಹೇಳಿ ಗುಂಡಿ ಸರ್ಕಾರ ಆಗ್ಬಿಟ್ಟಿದೆ.
ನೋಡಪ್ಪ, ನಾನು ಗುಂಡಿ ಮುಚ್ಚೋದ್ರಲ್ಲಿ ರಾಜಕಾರಣ ಮಾಡ್ಲಿಕ್ಕೆ ಹೋಗಲ್ಲ. ಅನೇಕ ವರ್ಷಗಳಿಂದ ಇದು ಇದೆ. ನಮ್ಮ ಪಕ್ಷದ ಆಡಳಿತದಲ್ಲೂ ಗುಂಡಿ ಇರುತ್ತೆ. ಆದರೆ ಇದಕ್ಕೆ ತರ್ಕಬದ್ಧವಾಗಿರ್ತಕ್ಕಂಥ ಸಮಗ್ರವಾಗಿರ್ತಕ್ಕಂಥ ನೀತಿ ಬೇಕು. ಇವತ್ತು ಎಷ್ಟು ಬಡ್ಜೆಟ್ ಕೊಟ್ಟಿದ್ದಾರೆ ಹೇಳಿ? ಬಿ ಬಿ ಎಂ ಪಿಗೆ ಕಳೆದ ಎರಡೂವರೆ ವರ್ಷದಲ್ಲಿ ಎಷ್ಟು ಬಡ್ಜೆಟ್ ಕೊಟ್ಟಿದ್ದಾರೆ? ಏನ್ ಮಾಡಿದಿರಿ? ಏನ್ ನೀಲಿ ನಕ್ಷೆ ಮಾಡಿದ್ದೀರಿ? ನನಗೂ ಗೊತ್ತಿದೆ, ಒಂದೇ ಸಲ ಯಾರೋ ಬಂದು ಮ್ಯಾಜಿಕ್ ಮಾಡ್ಲಿಕ್ಕಾಗಲ್ಲ. ಬೆಂಗಳೂರು ನಗರ ಯಾವತ್ತೂ ಕೂಡ ಒಂದು ಜಾಗತಿಕ ನಗರ ಆಗಲಿಕ್ಕೆ ಅದು ಅದನ್ನು ಸಿದ್ಧಪಡಿಸಿದ್ದೇನಲ್ಲ. ಒಂದು ಸಣ್ಣ ನಗರ. ಅವತ್ತಿನ ಕಾಲದಲ್ಲಿ ನಾಡಪ್ರಭು ಕೆಂಪೇಗೌಡರು ಅವರು ಕನಸಿನ ಒಂದು ಬೆಂಗಳೂರನ್ನು ಎಲ್ಲ ಜಾತಿಗಳಿಗೆ, ಎಲ್ಲ ಧರ್ಮದವರಿಗೆ, ವಹಿವಾಟಿಗೆ ಎಲ್ಲವನ್ನು ಕೂಡ ಅವರು ಅವತ್ತು ಮಾಡಿದಂಥ ನಗರ ಅದು.
ಮತ್ತಷ್ಟು ಕರ್ನಾಟಕ ರಾಜ್ಯದ ತಾಜಾ ಸುದ್ದಿಗಳು ವೀಕ್ಷಿಸಲು ನಮ್ಮ ಗರುಡ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ವೀಕ್ಷಕರೇ, ನಿಮ್ಮ ನೆಚ್ಚಿನ ಸುದ್ದಿಗಳು ಹಾಗೂ ಜಾಹೀರಾತುಗಳು ನಮ್ಮ ಗರುಡ ಚಾನಲ್ನಲ್ಲಿ ಪ್ರಸಾರ ಮಾಡಲು ಕರೆ ಮಾಡಿ Naveen Garuda, mobile number seven four double one zero six five four nine eight. ಮತ್ತೊಮ್ಮೆ ನಮ್ಮ ಗರುಡ ಚಾನಲ್ ವೀಕ್ಷಣೆ ಮಾಡಿದ ಎಲ್ಲ ವೀಕ್ಷಕರಿಗೂ ಧನ್ಯವಾದಗಳು. ನಮಸ್ಕಾರ, ನಾನು ನಿಮ್ಮ ನವೀನ್.